ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು ಮಾತಾಡುವಂಥ ವಿಚಾರ ಏನು ಅಂತಂದರೆ, ಪ್ರೈವೇಟ್ ಬಾಂಡ್ಗಳ ಬಗ್ಗೆ ಮಾತಾಡೋದಕ್ಕೆ ನಾನು ಮುಂದಾಗ್ತಾ ಇದ್ದೇನೆ. ಅದಕ್ಕೂ ಮುಂಚೆ ನಮ್ಮ ಈ ಯೂಟ್ಯೂಬ್ ಚಾನಲ್ ಆದಂಥ KFETA Kannada YouTube channel ನೀವು ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಪಕ್ಕದಲ್ಲಿರುವಂಥ ಬೆಲ್ಲನ್ನು ಒಂದು ಚಿಹ್ನೆ ಏನಿದೆ ಅದನ್ನು ಒತ್ತಿ, ಅದರ ಮೂಲಕ ನಿಮಗೆ ದಿನ ದಿನ ಒಂದು ಹಣಕಾಸಿನ ಸಂಬಂಧಪಟ್ಟಂಥ ಒಂದು ಮಾಹಿತಿ ನಿಮಗೆ ಸಿಗುತ್ತೆ. ಹಾಗೆ ನಿಮಗೆ ಅನಿಸಿಕೆ ಅಭಿಪ್ರಾಯಗಳೇನಾಗಿದ್ದರೆ ಕಮೆಂಟ್ಗಳ ಮೂಲಕ ತಿಳಿಸಿ ಮತ್ತು ಈ ಒಂದು ವೀಡಿಯೋಸ್ಗಳನ್ನು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ತಿಳಿಸಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೇನೆ. Private bonds ಅಂದರೆ ಏನು? ಡಿಬೆಂಚರ್ಸ್ ಅಂತ ಕೂಡ ಕರೀತಾರೆ. ಕೆಲವು ಖಾಸಗಿ ಕಂಪನಿಗಳು ಏನು ಮಾಡ್ತವೆ, ಈಗ ನಾನು ಪ್ರೈವೇಟ್ ಎಕ್ವಿಟಿ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ನೀವು ನೋಡಿರ್ತೀರಾ ಯಾವ ರೀತಿ ಎಲ್ಲ ಹಣವನ್ನು ಗಳಿಸ್ಬೋದು, ಅಂದರೆ ಹಣವನ್ನು ವ್ಯಾಪಾರದಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಮುಂದಾಗ್ಬೋದು ಒಂದು ಕಂಪನಿ ಅನ್ನೋದ್ರ ಬಗ್ಗೆ ಹೇಳ್ತಾ ಇದೆ. ಬ್ಯಾಂಕಲ್ಲಿ ಸಾಲ ತಗೊಳ್ತಾರೆ ಅಥವಾ ಈ ರೀತಿ ಏಂಜಲ್ ಇನ್ವೆಸ್ಟರ್ಸ್ಗಳು ಅಥವಾ ಶ್ರೀಮಂತರ ಹತ್ರ ಎಲ್ಲ ಹೋಗಿ ತಗೊಂತಾರೆ ಅನ್ನುವಂಥ ವಿಚಾರ. ಏಂಜಲ್ ಇನ್ವೆಸ್ಟರ್ಸ್ ಸಂಬಂಧಪಟ್ಟಂಥ ವಿಚಾರಕ್ಕೆ ಇನ್ನೊಂದು ವಿಡಿಯೋದಲ್ಲಿ ನಾನು ಸುದೀರ್ಘವಾಗಿ ಅದರ ಬಗ್ಗೆ ಮಾತನಾಡ್ತೀನಿ. ಇವತ್ತು Private Bonds ಅಂದ್ರೆ ಏನು ಅಂತ ನೋಡೋಣ. NBFC ಅಂತ ಕರೆಯಲ್ಪಡುವಂತಹ ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಂಪನೀಸ್ಗಳು ಏನ್ ಮಾಡ್ತವೆ, ತಮ್ಮದೇ ಆದಂತಹ ಒಂದು ಸಾಲಪತ್ರವನ್ನ ಕೊಡುತ್ತೆ. ಈ ಬಾಂಡ್ ಅಂದ್ರೆ ಏನು ಅಂದ್ರೆ ಸಾಲಪತ್ರ ಅಂತ ಕರೀಬಹುದು. ಈ ಸಾಲಪತ್ರಕ್ಕೆ ಒಂದು ನಿರ್ದಿಷ್ಟ ಅವಧಿ ಇರುತ್ತೆ. ಆ ಅವಧಿಯ ಮೂಲಕ ಸಾಲಪತ್ರ ಮೆಚೂರ್ ಆದ ಬಳಿಕ ಏನು ಅಂತಂದ್ರೆ, ಈ ಒಂದು ಹಣ ಏನಿದೆ ನಿಮ್ಮ ಒಂದು ಅಸಲು ಪ್ಲಸ್ ಬಡ್ಡಿ, ಒಂದು ಎಷ್ಟು ಬಡ್ಡಿ ಬೇಕೋ ಅದು 8%, 10% ಈ ರೀತಿ ಒಂದು ಬಡ್ಡಿ ದರನ ನಿಗದಿಪಡಿಸಿರ್ತಾರೆ ಈ ಸಾಲಪತ್ರದಲ್ಲಿ. ಆ ಒಂದು ಬಡ್ಡಿ ದರ ನಿಮಗೆ ಸಿಗುತ್ತೆ. ಕೆಲವೊಂದು ಖಾಸಗಿ ಬಾಂಡ್ಗಳು, ಕಂಪನಿಯ ಬಾಂಡ್ಗಳಲ್ಲಿ ನಿಮಗೆ ಮಾಸಿಕವಾಗಿ ಇನ್ಕಮಿನ ರೀತಿಯಲ್ಲಿ ಸಹ ಈ ಬಡ್ಡಿಯನ್ನ ಕೊಡ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಅದು ನಿಮ್ಮ ಅಕೌಂಟಲ್ಲಿ ಆ ಹಣ ಬಂದ್ಬಿಟ್ಟು ಪಾವತಿ ಆಗ್ತಾ ಹೋಗುತ್ತೆ ಅನ್ನುವಂಥ ಒಂದು ವಿಚಾರ. ಅದೇ ರೀತಿ ಇನ್ನೊಂದೇನು ಅಂದ್ರೆ, ಈ Private Bonds ಬಗ್ಗೆ ನಾವು ಮಾತಾಡ್ತಿರ್ಬೇಕಾದ್ರೆ ಈ ಒಂದು Private Bonds ಅಲ್ಲಿ ಏನ್ ಮಾಡ್ತಾರೆ, ಈ ಹಣವನ್ನು ಸಂಗ್ರಹ ಮಾಡಿದ್ರೆ ಅವರ ವ್ಯಾಪಾರಕ್ಕೆ ಅದನ್ನು ತೊಡಗಿಸ್ಕೊಳ್ಬಹುದು, ಅಥವಾ ಅವ್ರದ್ದು NBFC non banking financial company ಆಗಿದ್ರಿಂದ ಬೇರೆಯವರಿಗೆ ಸಾಲವನ್ನ ನೀಡಬೇಕು ಅಥವಾ ಆ ಸಾಲ ಅಥವಾ ಬಡ್ಡಿನ ಕೊಡಬೇಕು ಅಂದಾಗ ಅವರಲ್ಲಿ ಕ್ಯಾಶ್ ಕ್ರಂಚ್ ಆಯಿತು, ಹಣದ ಒಂದು ಅಭಾವ ಉಂಟಾಯಿತು ಅಂದ್ರೆ ಈ ರೀತಿಯಾದಂಥ ಸಾಲಪತ್ರಗಳ ಮೂಲಕ ಹಣವನ್ನು ಮತ್ತೆ ಸಂಗ್ರಹಣ ಮಾಡಿ ಮಾಜಿ ಠೇವಣಿದಾರರಿಗೆ ಅಥವಾ ಠೇವಣಿ ಮೆಚೂರ್ ಆದವರಿಗೆ, ಅವರ ಖಾತೆದಾರರಿಗೆ ಈ ಒಂದು ಹಣವನ್ನು ವರ್ಗಾವಣೆ ಮಾಡೋದಕ್ಕೆ ಮತ್ತೆ ಸಾಲವನ್ನು ನೀಡೋದಕ್ಕೆ ಮುಂದಾಗುತ್ತೆ ಈ NBFC ಕಂಪನಿಗಳು ಅಂತ ಹೇಳಿ. ಈ ರೀತಿಯಾದಂಥ ಖಾಸಗಿ ಬಾಂಡ್ಗಳನ್ನು ಖರೀದಿ ಮಾಡೋದಕ್ಕೆ ಬಹಳಷ್ಟು ಪ್ಲಾಟ್ಫಾರ್ಮ್ಸ್ಗಳಿದೆ. ಮತ್ತು ಆ ಬಾಂಡ್ಗಳನ್ನು ಖರೀದಿ ಮಾಡೋದಕ್ಕೂ ಮುಂಚೆ ಇನ್ಫಾರ್ಮ್ ಡಿಸಿಷನ್ ತೊಗೊಳ್ಳಿ, ರಿಸರ್ಚ್ ಮಾಡಿ, ಆ ಕಂಪನಿ ವ್ಯಾಲಿಡ್ ಆಗಿದೆಯಾ, ದೀರ್ಘಾವಧಿಯಲ್ಲಿ ಸಸ್ಟೈನ್ ಆಗುತ್ತಾ ಇಲ್ವಾ, ಅದ್ರ ಬಗ್ಗೆ ಎಲ್ಲ ನೀವು ಮಾಹಿತಿ ಕಲೆ ಹಾಕಬೇಕು ಅಂತಂದ್ರೆ ಸೂಕ್ತವಾದಂಥ ರಿಲೇಷನ್ಶಿಪ್ ಮ್ಯಾನೇಜರ್ಸ್ ಅಂತ ಇರ್ತಾರೆ. ಆ ಒಂದು ಪ್ಲಾಟ್ಫಾರ್ಮ್ಸ್ಗಳಲ್ಲೇ ನಿಮಗೆ ಸಿಗ್ತಾರೆ. ಅವ್ರ ಜೊತೆಗೆ ಒಂದು ಕಾಲನ್ನು ಶೆಡ್ಯೂಲ್ ಮಾಡ್ಬೋದು, ವಾಟ್ಸಪ್ ಮೂಲಕ ಸಹ ನೀವೆಲ್ಲ ಚಾಟನ್ನು ಮಾಡ್ಬೋದು. ಆಮೇಲೆ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ ಒಬ್ಬರ ಕನ್ಸಲ್ಟೇಷನ್ ಮಾಡ್ಕೊಳ್ಳಿ. ಅದರ ಮೂಲಕ ನಿಮ್ಮ ಹಣವನ್ನು ಯಾವ ರೀತಿಯೆಲ್ಲ ನೀವು ಡೈವರ್ಸಿಫೈ ಮಾಡ್ಬೋದು, ಯಾವ ರೀತಿ ರಿಸ್ಕಿ ಮತ್ತು ನಾನ್ ರಿಸ್ಕಿ ಆದಂತಹ ಈ ಇನ್ವೆಸ್ಟ್ಮೆಂಟ್ಸ್ಗಳೆಲ್ಲ ಹಾಕ್ಬೋದು ಏನು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿಕೊಂಡು ಸೂಕ್ತವಾದಂಥ ನಿರ್ಣಯಗಳನ್ನು ತಗೊಳ್ಳಿ. ಇದು ಬರೀ ಶೈಕ್ಷಣಿಕ ಒಂದು ಮಾಹಿತಿಯಾಗಿದೆ, ಅದು ಎಜುಕೇಷನಲ್ ಪರ್ಪಸ್ಗೋಸ್ಕರ ಮಾತ್ರ ಮಾಡುವಂಥ ಒಂದು ವಿಡಿಯೋ ಇದಾಗಿದೆ ಅಂತ ಹೇಳ್ತಾ ಈಗ ನಾನು ಪ್ಲಾಟ್ಫಾರ್ಮ್ಸ್ ಬಗ್ಗೆ ಹೇಳ್ತೀನಿ. ಸೊ ಪ್ಲಾಟ್ಫಾರ್ಮ್ಸ್ಗಳ ಬಗ್ಗೆ, ಕ್ಷಮಿಸಿ, ಪ್ಲಾಟ್ಫಾರ್ಮ್ಸ್ಗಳ ಬಗ್ಗೆ ಮಾತಾಡ್ಬೇಕಾದ್ರೆ ಹಲವಾರು ಪ್ಲ್ಯಾಟ್ಫಾರ್ಮ್ಸ್ಗಳಿದ್ದಾವೆ. ಅದರಲ್ಲಿ ಒಂದು ವಿಂಟ್ವೆಲ್ತ್ ಅಂತ ಒಂದು ವೆಬ್ಸೈಟ್ ಇದೆ. ಅದರ ಮೂಲಕ ಸಹ ನೀವು ಆ ಆ್ಯಪ್ ಇದೆ, ಆ ಆ್ಯಪಿನ ಮೂಲಕ ಸಹ ನೀವು ಈ ಪ್ರೈವೇಟ್ ಖಾಸಗಿ ಬಾಂಡ್ನಲ್ಲಿ ಹೂಡಿಕೆ ಮಾಡ್ಬೋದು ಅನ್ನೋಂಥ ವಿಚಾರ. ಮತ್ತು ಅದನ್ನು ಹೊರತುಪಡಿಸಿ ಗ್ರಿಪ್ ಅಂತ ಹೇಳಿ ಒಂದು ಪ್ಲ್ಯಾಟ್ಫಾರ್ಮ್ ಇದೆ. ಅದರಲ್ಲೂ ಸಹ ನೀವೇನು ಮಾಡ್ಬೋದು, ಖಾಸಗಿ ಈ bonds ಗಳನ್ನು ನೀವು ತೊಗೊಬೋದು. TYKE ಟೈಕ್ ಅಂತ ಒಂದು ಪ್ಲ್ಯಾಟ್ಫಾರ್ಮ್ ಇದೆ. ಅದರಲ್ಲೂ ಸಹ ಆಗಾಗ ನಿಮಗೆ ಶಾರ್ಟ್ ಟರ್ಮಲ್ಲಿ ಈ ರೀತಿಯಾದಂಥ ಪ್ರೈವೇಟ್ bonds ಗಳ ಒಂದು ಇನ್ವೆಸ್ಟ್ಮೆಂಟಲ್ಲಿ ನೀವು ಮೊರೆ ಇಡ್ಬೋದು ಅನ್ನೋ ವಿಚಾರ. ಈ ರೀತಿ ಹಲವಾರು ಖಾಸಗಿ ಪ್ಲ್ಯಾಟ್ಫಾರ್ಮ್ಸ್ಗಳೆಲ್ಲ ಇದ್ದಾವೆ ಈ ಹೂಡಿಕೆಗೆ ಸಂಬಂಧಪಟ್ಟಂತೆ. ಸೊ ಈ ರೀತಿಯಾದಂಥ ಹಲವಾರು ಕಮರ್ಷಿಯಲ್ ಆಗಿರುವಂತಹ ಪ್ರೈವೇಟ್ ಪ್ಲ್ಯಾಟ್ಫಾರ್ಮ್ಸ್ಗಳಿರುತ್ತೆ. ಅದರಲ್ಲಿ ಏನು ಅಂದರೆ KYCನ ನೀವು ಮಾಡಬೇಕಾಗುತ್ತೆ. ನಿಮ್ಮ ಬ್ಯಾಂಕ್ ಡೀಟೇಲ್ಸ್ಗಳನ್ನು ಮತ್ತು ನಿಮ್ಮ ಪರ್ಸನಲ್ IDಸ್ಗಳನ್ನು ಎಲ್ಲದನ್ನು ಅದರಲ್ಲಿ ಶೇರ್ ಮಾಡಬೇಕಾಗುತ್ತೆ ಅನ್ನುವಂಥ ವಿಚಾರ. ಸೊ ಅದನ್ನೆಲ್ಲ ಮಾಡಿದ ಬಳಿಕ ಒಂದು ವಾಲೆಟ್ ಅಂತ ಇರುತ್ತೆ, ಅದರಲ್ಲಿ ನೀವು ಹಣವನ್ನು ವರ್ಗಾವಣೆ ಮಾಡಿ ಆ ವಾಲೆಟಿನ ಮೂಲಕ ಹಣವನ್ನು ಹಾಕ್ಬಿಟ್ಟು ಅದರ ಮೂಲಕ ನೀವು ಇನ್ವೆಸ್ಟ್ಮೆಂಟ್ಸ್ಗಳನ್ನು ಮಾಡ್ಬೋದು ಅನ್ನುವಂಥ ವಿಚಾರ. ಸೊ ಈ ವಿಂಟ್ವೆಲ್ತಲ್ಲಿ ನಿಮಗೆ ಈ ಒಂದು bonds ಗಳು 1 ವರ್ಷದ ಬಾಂಡ್ಗಳಿದೆ, 24 ತಿಂಗಳ ಬಾಂಡ್ಗಳು, ಪ್ರೈವೇಟ್ ಬಾಂಡ್ಗಳ ಲಭ್ಯತೆ ಇರುತ್ತೆ. ಅದಕ್ಕೆ ತಕ್ಕಂತೆ ಬಡ್ಡಿ ದರ ಕೂಡ ಇರುತ್ತೆ. 8%, 9%, 10.71%, 11, 12% ತನಕ ಸಹ ಕೆಲವೊಂದು bonds ಗಳನ್ನು ಈ ವಿಂಟ್ವೆಲ್ತ್ ಅನ್ನುವಂಥ ಪ್ಲ್ಯಾಟ್ಫಾರ್ಮಲ್ಲಿ ನೀವು ಖರೀದಿ ಮಾಡ್ಬೋದು. ಅದೇ ರೀತಿ ಖಾಸಗಿಯಾಗಿ ನೀವು ಮತ್ತೊಂದೇನೆಂದರೆ ಪ್ರೈವೇಟಾಗಿ FDsಗಳು ಸಹ ಇದೆ. ಪ್ರೈವೇಟ್ NBFC ಕಂಪನಿಗಳ FDsಗಳು, ಒಂದು ಉದಾಹರಣೆಗೆ ಹೇಳೋದಾದರೆ ಮಣಪ್ಪುರಂ ಆಗಿರಲಿ, ಬಜಾಜ್ ಫಿನ್ಸರ್ವ್ ಆಗಿರಲಿ, ನಾವಿ ಆಗಿರಲಿ, ಈ ರೀತಿ ಹಲವಾರು NBFC ಕಂಪನಿಗಳಿದ್ದಾವೆ. ಇವರ ಒಂದು FDsಗಳು ಸಹ, ಪ್ರೈವೇಟ್ FDsಗಳು ಸಹ ಒಂದು ವರ್ಷದ ಅವಧಿಗೆ ಸೂಕ್ತವಾದಂಥ ಒಂದು ಇಂಟ್ರೆಸ್ಟ್ ದರದಲ್ಲಿ, ಅಧಿಕವಾದಂಥ ಬ್ಯಾಂಕ್ ಬಡ್ಡಿಗಿಂತ ಅಧಿಕ ಬಡ್ಡಿಯಲ್ಲಿ ಇಂಟ್ರೆಸ್ಟ್ ನೀಡುವಂಥ FDsಗಳೆಲ್ಲ ಸಹ ಇದ್ದಾವೆ. ಅದರಿಂದ ಇದೊಂದು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ನೀವು ಇದ್ದೀರಾ ಅಂದರೆ ನೀವು ಇನ್ಫಾರ್ಮ್ಡ್ ಡಿಸಿಷನ್ ತೊಗೊಳ್ಳಿ. ಎಲ್ಲ ಹಣವನ್ನು ಒಂದೇ ಇನ್ವೆಸ್ಟ್ಮೆಂಟ್ ಅಸೆಟಲ್ಲಿ ಹಾಕಬೇಡಿ, ಒಂದೇ ಕಂಪನಿಯಲ್ಲಿ ಹಾಕಬೇಡಿ. ರಿಸ್ಕನ್ನು ನೀವು ಡೈವರ್ಸಿಫೈ ಮಾಡ್ಕೊಳ್ಳಿ. ಯಾಕಂದರೆ ಕೆಲವು ಬಾರಿ ಈ ಇನ್ವೆಸ್ಟ್ಮೆಂಟ್ಗಳು ನಿಮಗೆ ರಿಟರ್ನ್ಸ್ ಕೊಡದೇನೂ ಹೋಗ್ಬೋದು, ಹಣ ಕಳ್ಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ, ಲಾಸ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಅದರಿಂದ ಸೂಕ್ತವಾಗಿ ನಿಮ್ಮ ರಿಸ್ಕನ್ನು ನೀವೇ ಆ ಒಂದು ರಿಸ್ಕನ್ನು ತೊಗೊಬೇಕಾಗತ್ತೆ. You take your own risk. ಬೇರೆಯವ್ರ ಮೇಲೆ ಅದರ ಒಂದು ಇದನ್ನು ಹಾಕಬೇಡಿ. ಮತ್ತು ನೀವು ಸೂಕ್ತವಾದಂಥ SEBI ರಿಜಿಸ್ಟರ್ಡ್ ಫಿನಾನ್ಷಿಯಲ್ ಅಡ್ವೈಸರ್ನ ಮೊರೆ ಹೋಗ್ತಾ ಈ ಒಂದು ಪ್ರೈವೇಟ್ ಬಾಂಡ್ ಇನ್ವೆಸ್ಟ್ಮೆಂಟಲ್ಲಿ ನೀವು ಇನ್ವೆಸ್ಟ್ ಮಾಡೋದಕ್ಕೆ ಮುಂದಾಗ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಡಿಯೋನ ನಿಮ್ಮೊಂದಿಗೆ ಮಾತಾಡ್ತಾ ಇದ್ದೇನೆ, ಹಂಚ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದೇನೆ. ಅಲ್ಲಿವರೆಗೂ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ KFETA Kannada YouTube ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ನಿಮ್ಮ sandesh.